ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ.
बोहरा समाज के भी सभी भाई विराजमान हैं।
ಈ ವಿಡಿಯೋ ನೋಡಿ. ಇದು ಕಳೆದ ಎರಡು ಸಾವಿರದ ಇಪ್ಪತ್ತ ಮೂರರ ಜೂನ್ ಎಂಟನೇ ತಾರೀಕಿನಂದು ಮಧ್ಯಪ್ರದೇಶದಲ್ಲಿ ಬಾಗೇಶ್ವರ್ ಬಾಬಾ ಎಂಬುವವರು ತಮ್ಮ ಧಾರ್ಮಿಕ ಕಾರ್ಯಕ್ರಮದ ಸಭೆಯಲ್ಲಿ ನೀಡಿದ್ದ ಪ್ರವಚನವೊಂದರ ವಿಡಿಯೋ. ಇಲ್ಲಿಗೆ ಅವರ ಮಾತು ಕೇಳಲು ಬಂದಿದ್ದ ಅನೇಕರಲ್ಲಿ ಬೋಹ್ರಾ ಮುಸಲ್ಮಾನರು ಸಹ ಇದ್ರು. ಈ ಬೋಹ್ರಾ ಸಮುದಾಯದ ಮುಸಲ್ಮಾನರು ತಮ್ಮ ಧರ್ಮದ ಎಲ್ಲ ಆಚಾರ ವಿಚಾರಗಳಿಗೂ ಹಿಂದೂಗಳನ್ನ ಆಪ್ತವಾಗಿ ಆಹ್ವಾನ ಮಾಡ್ತಾರೆ. ಈ ಬೋಹ್ರಾ ಮುಸಲ್ಮಾನರು ಹಿಂದೂ ಧರ್ಮದ ಧಾರ್ಮಿಕ ವ್ಯಕ್ತಿಗಳನ್ನ ಜೈ ಶ್ರೀರಾಮ್ ಎಂದು ಕೂಗುವ ಮೂಲಕ ಸ್ವಾಗತಿಸುತ್ತಾರೆ. ಇವರು ಹಿಂದೂಗಳಿಂದಲೇ ತಮ್ಮ ಹಣೆಗೆ ತಿಲಕ ಇರಿಸಿಕೊಳ್ಳುತ್ತಾರೆ. ರಾಮ ಜನ್ಮಭೂಮಿ ಎಂದರೆ ಎಷ್ಟೋ ಇತರೆ ಮುಸಲ್ಮಾನರು ಇಂದಿಗೂ ದ್ವೇಷ ಕಾರಿದರು ಇವರು ಮಾತ್ರ ಅದಕ್ಕೆ ಸಂಪೂರ್ಣ ಬೆಂಬಲ ನೀಡ್ತಾರೆ. ಈ ಬೋಹ್ರಾ ಮುಸಲ್ಮಾನರಿಗೆ ನಮ್ಮ ಪ್ರಧಾನಿ ಮೋದಿಯವರೆಂದರೆ ಎಲ್ಲಿಲ್ಲದ ಅಭಿಮಾನ. ಭಾರತೀಯ ಜನತಾ ಪಾರ್ಟಿಯ ಮೇಲೆ ಇವರಿಗೆ ವಿಶೇಷ ಪ್ರೀತಿ. ಪ್ರಧಾನಿ ಮೋದಿಯವರನ್ನ ಬಿಜೆಪಿ ಪಕ್ಷದ ಪ್ರಮುಖ ಮುತ್ಸದ್ದಿ ಎಂದು ಪರಿಗಣಿಸಲಾಗಿದೆ. ಮೋದಿಯವರು ವಿಶ್ವದಾದ್ಯಂತ ಅನೇಕ ಕಡೆ ಸಂಚರಿಸುತ್ತಾರೆ. ಅವರು ಎಲ್ಲೇ ಹೋಗಲಿ ಬೋಹ್ರಾ ಮುಸಲ್ಮಾನರಿರುವ ಕಡೆ ಅವರಿಗೆ ಭವ್ಯ ಸ್ವಾಗತವೇ ಸಿಗುತ್ತೆ. ವಿಶ್ವದಾದ್ಯಂತ ಹಲವು ಕಡೆ ಹಬ್ಬಿರುವ ಈ ಬೋಹ್ರಾಗಳಿಗೆ ಹಿಂದೂಗಳ ಮೇಲೇಕೆ ವಿಶೇಷ ಒಲವು? ಹಿಂದೂಗಳೆಂದರೆ ಇವರೇಕೆ ಇಷ್ಟೊಂದು ಅಭಿಮಾನ ತೋರ್ತಾರೆ ಅನ್ನೋದು ನಿಮಗೆ ಗೊತ್ತೇ? ವಿಶ್ವದ ಇತರೆ ಮುಸಲ್ಮಾನರೇ ಬೇರೆ, ನಾವೇ ಬೇರೆ ಎನ್ನುವ ಇವರು ಇತರೆ ಮುಸಲ್ಮಾನರ ನಂಬಿಕೆ, ಆಚಾರ ವಿಚಾರ ಹಾಗೂ ಅವರ ಜೀವನಕ್ಕಿಂತ ತಮ್ಮದು ತೀರಾ ಭಿನ್ನ ಎಂದು ಹೇಳ್ತಾರೆ. ಇವರು ಕನಿಷ್ಠ ಪಕ್ಷ ಇತರೆ ಮುಸಲ್ಮಾನ್ ಸಮುದಾಯದವರ ಜೊತೆ ವೈವಾಹಿಕ ಸಂಬಂಧವನ್ನ ಸಹ ಬೆಳೆಸಲ್ಲ. ವಿಶ್ವದ ಮುಸಲ್ಮಾನರಲ್ಲಿ ಶಿಯಾ ಹಾಗೂ ಸುನ್ನಿ ಎಂಬ ಎರಡು ಪ್ರಮುಖ ವರ್ಗಗಳಿವೆ. ಶಿಯಾ ವರ್ಗದವರ ತವರು ಇರಾನ್ ದೇಶವಾದರೆ ಸೌದಿ ಅರೇಬಿಯಾ ಸುನ್ನಿಗಳ ದೇಶ. ಆದರೆ ಈ ಬೋಹ್ರಾ ಮುಸಲ್ಮಾನರಿಗೆ ಭಾರತವು ಮುಖ್ಯ ಧಾರ್ಮಿಕ ಕೇಂದ್ರ. ಗುಜರಾತ್, ಮಹಾರಾಷ್ಟ್ರ ಹಾಗೂ ಮಧ್ಯಪ್ರದೇಶದ ಕೆಲವು ಕಡೆ ದಟ್ಟವಾಗಿ ಕಂಡುಬರುವ ಬೋಹ್ರಾ ಸಮುದಾಯದವರು ಶಿಯಾ ವರ್ಗಕ್ಕೆ ಬರ್ತಾರೆ. ಇವರಿಗೂ ಹಾಗೂ ಇತರೆ ಮುಸಲ್ಮಾನರಿಗೂ ಸಾಕಷ್ಟು ರೀತಿಯಲ್ಲಿ ವ್ಯತ್ಯಾಸವಿದೆ. ಇವರು ಲಿಬಾಸ್ ಅಲ್ ಅನ್ವರ್ ಎಂಬ ತ್ರೀ ಪೀಸ್ ವೈಟ್ ಕ್ಲೋತಿಂಗ್ ಧರಿಸ್ತಾರೆ. ಇವರ ಹಾಗೂ ಇತರೆ ಮುಸಲ್ಮಾನರು ಧರಿಸುವ ಟೋಪಿಗೆ ಅನೇಕ ವಿಷಯಗಳಲ್ಲಿ ಭಿನ್ನ. ಇನ್ನು ಈ ಸಮುದಾಯದ ಮಹಿಳೆಯರು ರಿಡಾ ಎಂದು ಕರೆಯಲ್ಪಡುವ ಟೂ ಪೀಸ್ ಡ್ರೆಸ್ ಧರಿಸ್ತಾರೆ. ಇನ್ನು ಇವರ ಮಕ್ಕಳಲ್ಲಿ ಗಂಡು ಹಾಗೂ ಹೆಣ್ಣು ಇಬ್ಬರೂ ಸಹ ಧರಿಸುವ ಟೋಪಿ ಒಂದೇ ರೀತಿ ಇರುತ್ತದೆ. ಇವರ ಎಷ್ಟೋ ಆಚಾರ ವಿಚಾರಗಳು ಹಿಂದೂ ಮತದ ಆಚರಣೆಗಳನ್ನೇ ಹೆಚ್ಚಾಗಿ ಹೋಲುತ್ತವೆ. ಇನ್ನು ಇವರ ಸರ್ನೇಮ್ಗಳ ಬಗ್ಗೆ ಹೇಳೋದಾದ್ರೆ ಅವು ಬಂದೂಕ್ ವಾಲಾ, ಕಾರ್ಪೆಟ್ ವಾಲಾ, ರಂಗೂನ್ ವಾಲಾ, ಪಲಂಪುರ್ ವಾಲಾ ಎಂದು ಮುಂತಾಗಿ ಇರುತ್ತದೆ.
ಹಾಗೂ ಅವು ಇವರ ವೃತ್ತಿ ಅಥವಾ ಇವರು ಇರುವ ವಾಸಸ್ಥಳಗಳನ್ನೇ ಸೂಚಿಸುತ್ತವೆ. ಇವರು ಮೂಲತಃ ಗುಜರಾತ್ನ ಟ್ರೇಡರ್ಗಳಾಗಿದ್ದವರು. ಬೋಹ್ರಾ ಎಂಬ ಪದವು ಉಹುರ್ಹು ಎಂಬ ಗುಜರಾತ್ ಪದದಿಂದ ಬಂದಿದೆ. ಇದರ ಅರ್ಥ ವ್ಯವಹರಿಸು ಎಂದು. ಇನ್ನು ಇತರೆ ಮುಸ್ಲಿಮರ ಭಾಷೆ ನೋಡೋದಾದರೆ ಅದು ಅರಬಿಕ್ನಿಂದ ಬಂದಿರುವ ಅಂಶ ಅನ್ನೋದು ಮನದಟ್ಟಾಗುತ್ತದೆ. ಆದರೆ ಬೋಹ್ರಾ ಸಮುದಾಯದವರ ಭಾಷೆ ಅರಬಿಕ್ ಅಲ್ಲ. ಇದನ್ನ ದಾವತ್ ಅಥವಾ ದಾವತ್ನಿ ಜಬಾನ್ ಎನ್ನುತ್ತಾರೆ. ಈ ಭಾಷೆ ಅರಬಿಕ್ನಿಂದಲೇ ಹುಟ್ಟಿದ್ರೂ ಸಹ ಇದು ಗುಜರಾತಿಯನ್ನೇ ಹೆಚ್ಚಾಗಿ ಹೋಲುತ್ತದೆ. ಈ ಸಮುದಾಯದವರೆಲ್ಲರೂ ಸಾಮಾನ್ಯವಾಗಿ ಸಿರಿವಂತರೇ. ಈ ಸಮುದಾಯದವರ ವ್ಯಾಪಾರಿ ಶ್ರದ್ಧೆ ಹಾಗೂ ಪ್ರಾಮಾಣಿಕತೆಯನ್ನ ಮೋದಿಯವರೇ ಹಲವು ಸಲ ಮೆಚ್ಚಿ ಮಾತನಾಡಿದ್ದುಂಟು. ಈ ಸಮುದಾಯದ ಶೇಕಡ ಎಂಬತ್ತಕ್ಕೂ ಹೆಚ್ಚು ಜನ ಸ್ವಂತ ಉದ್ಯಮ ಹೊಂದಿರ್ತಾರೆ. ಈ ಸಮುದಾಯದವರು ಆರಂಭದಿಂದಲೂ ಬಿಸ್ನೆಸ್ ವಿಷಯಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ತಲೇ ಬಂದಿದ್ದಾರೆ. ಇವರು ಮೊದಲಿನಿಂದಲೂ ಬಿಸ್ನೆಸ್ ಹಾಗೂ ಟ್ರೇಡಿಂಗ್ನಂತಹ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಾ ಬಂದರು ಹಾಗೂ ಪರಸ್ಪರ ತಮ್ಮ ಸಮುದಾಯದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಿದ್ರು. ಬಿಸ್ನೆಸ್ ವಿಷಯವಾಗಿ ತಮ್ಮಲ್ಲಿ ಯಾರಾದರೂ ಮುಂದೆ ಬಂದರೆ ಅವರಿಗೆ ಎಲ್ಲಾ ರೀತಿಯಲ್ಲೂ ಸಹ ಇವರು ಬೆಂಬಲ ಕೊಡ್ತಾರೆ. ಅಲ್ಲದೆ ಸ್ತ್ರೀ ಶಕ್ತಿಗೆ ಇವರು ತಮ್ಮ ವ್ಯವಹಾರ ಲೋಕದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ನೀಡಿರುವುದು ಇವರಲ್ಲಿ ನಾವು ಗಮನಿಸಬಹುದಾದ ಅತಿ ಮುಖ್ಯ ಸಂಗತಿ. ಈ ಹಿಂದೆ ಮುಸಲ್ಮಾನರ ಮೂಲ ಪ್ರವಾದಿಯಾದ ಪ್ರಾಫೆಟ್ ಮೊಹಮ್ಮದ್ ಅವರ ಪತ್ನಿ ಖದೀಜಾ ಎಂಬಾಕೆಯು ಉತ್ತಮ ವ್ಯವಹಾರಿಕ ಸ್ತ್ರೀ ಆಗಿದ್ದರು. ಈ ಬೋಹ್ರಾ ಸಮುದಾಯದವರು ಸಹ ತಮ್ಮ ಸ್ತ್ರೀಯರಿಗೆ ವ್ಯವಹಾರಿಕ ಸ್ವಾತಂತ್ರ್ಯ ನೀಡಲು ಆ ಖದೀಜಾ ಅವರೇ ಮುಖ್ಯ ಪ್ರೇರಣೆ. ಈ ಸಮುದಾಯದ ಸ್ತ್ರೀಯರು ಸಾಮಾನ್ಯವಾಗಿ ಯುನೀಕ್ ಅಟೈರ್, ಸ್ಕಲ್ ಕ್ಯಾಪ್ಸ್, ಪ್ರಾರ್ಥನಾ ಮ್ಯಾಟ್ಗಳು, ಬ್ಯಾಗ್ಗಳು ಹಾಗೂ ಜ್ಯುವೆಲರಿ ಮುಂತಾದ ಉದ್ಯಮಗಳಲ್ಲಿ ತಮ್ಮನ್ನು ತಾವು ಸದಾ ತೊಡಗಿಸಿಕೊಂಡಿರ್ತಾರೆ. ಈಚೆಗೆ ಕೋವಿಡ್ ಬಂದು ಹೋದ ನಂತರ ಇವರ ಬಿಸ್ನೆಸ್ ಆನ್ಲೈನ್ಗೂ ಸಹ ಇಳಿದಿದೆ. ಇವರು ಇತರೆ ಮುಸ್ಲಿಂ ಸಮುದಾಯದವರಿಗೂ ಸಹ ವ್ಯವಹಾರಿಕ ಸಪೋರ್ಟ್ ನೀಡ್ತಾರೆ. ಇವರಲ್ಲಿ ಯಾರಾದರೂ ಬಿಸ್ನೆಸ್ಗೆ ಮುಂದಾದರೆ ಉಚಿತ ಲೋನ್ ವ್ಯವಸ್ಥೆ ಸಹ ಸಿಗುತ್ತದೆ. ಹೋಲಿನೆಸ್ ಸೈಯದ್ನ ಮೊಹಮ್ಮದ್ ಬುರ್ಹಾನುದ್ದೀನ್ ಇವರ ಸಮುದಾಯದ ಐವತ್ತೆರಡನೇ ಲೀಡರ್ ಆಗಿದ್ರು. ಅವರು ಆರಂಭಿಸಿದ್ದ ಒಂದು ಇಸ್ಲಾಮಿಕ್ ಪ್ರಾಕ್ಟೀಸ್ ಅನ್ನ ಅಲ್ ಕರ್ದ್ ಅಲ್ ಹಸನ್ ಎಂದು ಕರೆಯುತ್ತಾರೆ. ಇದರ ಪ್ರಕಾರ ಇದು ವಿಶ್ವದ ಹಲವು ಸಂಘ ಸಂಸ್ಥೆಗಳಿಗೆ ಬೇಕಾದ ಸಾಲ ನೀಡುತ್ತದೆ ಹಾಗೂ ಇವರದೇ ಸಮುದಾಯದವರಿಗೆ ಇದು ಬಡ್ಡಿರಹಿತ ಸಾಲವನ್ನ ಸಹ ಕೊಡುತ್ತದೆ. ಅಲ್ ತಿಜಾರತ್ ಅಲ್ ರಹೇಬಾ ಎಂಬ ಇವರದೇ ಆದ ಅಫಿಷಿಯಲ್ ಬಿಸ್ನೆಸ್ ಡಿಪಾರ್ಟ್ಮೆಂಟ್ ಸಹ ಇದ್ದು, ಇದು ಇವರ ಬಿಸ್ನೆಸ್ಗಳಿಗೆ ಹಲವು ಉಪಯುಕ್ತ ಹಾಗೂ ಇನೋವೇಟಿವ್ ಪಾಲಿಸಿಗಳನ್ನು ಹೊರಡಿಸುತ್ತದೆ. ಕೋವಿಡ್ ನಂತರದ ಸಮಯದಲ್ಲಿ ಆಫ್ಲೈನ್ನಿಂದ ಆನ್ಲೈನ್ಗೆ ಬರಲು ಸಹ ಇದೇ ಸಂಸ್ಥೆಯೇ ಇವರಿಗೆ ಸಲಹೆ ನೀಡಿದ್ದು. ಇವರ ಈ ಸಹಾಯ ಮಾಡುವ ಗುಣ, ಔದಾರ್ಯ ಹಾಗೂ ಇವರ ವ್ಯವಹಾರಿಕ ಬುದ್ಧಿ ಕುಶಲತೆ ಇವತ್ತು ಇವರ ಬೆಳವಣಿಗೆಗೆ ನೇರ ಕಾರಣವಾಗಿದೆ. ಇವೇ ಮುಂತಾದ ಅಂಶಗಳು ಇವರನ್ನ ಇತರೆ ಮುಸ್ಲಿಮರಿಗಿಂತ ಭಿನ್ನವಾಗಿ ಕಾಣುವಂತೆ ಮಾಡಿವೆ. ಇವರದ್ದೇ ಆದ ಈ ಜಮತ್ ಕಾರ್ಡ್ ಇದ್ದು, ಇದರ ಸಹಾಯದಿಂದ ಇವರು ಯಾವುದೇ ಮಸೀದಿ, ಸಮಾಧಿ ಹಾಗೂ ಮದುವೆಗಳಿಗೆ ಉಚಿತವಾಗಿ ಪ್ರವೇಶ ಮಾಡಲು ಅವಕಾಶವಿದೆ. ಆದರೆ ಇವರು ತಮ್ಮ ಯಾವ ಸ್ಥಳ ಅಥವಾ ಆಚರಣೆಗಳಿಗೆ ಬೇರೆ ಮುಸ್ಲಿಮರನ್ನ ಬಿಟ್ಕೊಡಲ್ಲ. ಇದೇ ಕಾರಣದಿಂದ ಇಂದು ಈ ದಾವೂದಿ ಬೋಹ್ರಾಗಳ ಪ್ರಮುಖ ಧಾರ್ಮಿಕ ಕೇಂದ್ರವು ನಮ್ಮ ಭಾರತವೇ ಆಗಿರೋದು. ಈ ಮೊದಲೇ ತಿಳಿಸಿದಂತೆ ಜಗತ್ತಿನ ಮುಸಲ್ಮಾನರಲ್ಲಿ ಮುಖ್ಯವಾಗಿ ಶಿಯಾ ಹಾಗೂ ಸುನ್ನಿಗಳೆಂಬ ಎರಡು ಕವಲುಗಳಿವೆ. ಈ ಬೋಹ್ರಾಗಳು ತಾವು ಶಿಯಾದವರೇ ಆಗಿದ್ದರೂ ಇವರ ಕವಲು ಶುರುವಾಗುವುದು ಫಾತಿಮಿದ್ ಕ್ಯಾಲಿಫಿಟ್ ಎಂಬ ಮನೆತನದಿಂದ. ಇದನ್ನ ಹುಟ್ಟುಹಾಕಿದ್ದು ಪ್ರಾಫೆಟ್ ಅವರ ಮಗಳಾದ ಫಾತಿಮಾ. ಈ ಫಾತಿಮಾಳ ಮಗನಾದ ಹುಸೇನ್ನಿಂದಲೇ ಈ ಫಾತಿಮಿದ್ ಇಮಾಮ್ಸ್ ಮುಂದುವರೆದರೆಂದು ಹೇಳಲಾಗುತ್ತದೆ. ಕ್ರಿಸ್ತಶಕ ಹತ್ತನೇ ಶತಮಾನದ ಸಮಯದಲ್ಲಿ ಈ ಇಮಾಮ್ಗಳ ಹದಿನೆಂಟನೇ ಇಮಾಮ್ ಆಗಿದ್ದ ಅಲ್ ಮುಸ್ತಾನಿರ್ ಬಿಲ್ಲಾ ಎಂಬಾತ ಈತ ಮಿಡಲ್ ಈಸ್ಟ್ನಲ್ಲಿ ಇಸ್ಲಾಂ ಗಾಢವಾಗಿದ್ದಾಗ ಯಮನ್ನಿಂದ ತನ್ನ ಒಂದು ಮಿಷನರಿಯನ್ನ ಭಾರತಕ್ಕೆ ಕಳುಹಿಸಿದ್ದ. ತನ್ನ ಮತವನ್ನ ಭಾರತದಲ್ಲಿ ಹಬ್ಬುವುದೇ ಇದರ ಗುರಿಯಾಗಿತ್ತು. ಮುಖ್ಯವಾಗಿ ಫಾತುಮ್ ಇಸ್ಲಾಂಗೆ ಸೇರಿದ್ದ ಬೋಧನೆಗಳನ್ನ ಅಲ್ಲಿ ಹಬ್ಬಿಸೋದು ಆತನ ಉದ್ದೇಶವಾಗಿತ್ತು. ಇದರ ಅನುಸಾರ ಕ್ರಿಸ್ತಶಕ ಸಾವಿರದ ಅರವತ್ತ ಏಳರಲ್ಲಿ ಇವರ ದಾಯಿ ಎಂದು ಕರೆಯಲ್ಪಡುವ ಮೊದಲ ಮಿಷನರಿಯು ಇಲ್ಲಿಯ ಗುಜರಾತ್ನ ಕಾಂಬಾ ಎಂಬಲ್ಲಿಗೆ ಬಂತು. ಮುಂದೆ ಇಲ್ಲಿಯ ಸಿದ್ದಾಪುರ್, ಪಠಾನ್, ಕಾಂಬಾತ್ ಮುಂತಾದ ಕಡೆ ಇವರ ಬೋಧನೆಗಳು ಪ್ರಚಾರ ಪಡೆದವು. ಇದರ ಜೊತೆ ಇಲ್ಲಿ ಮತಾಂತರವೂ ಸಹ ನಡೆಯಿತು. ಆರಂಭದಲ್ಲಿ ಇಲ್ಲಿದ್ದ ಹಿಂದೂಗಳಲ್ಲಿ ಹೆಚ್ಚಿನ ಬ್ರಾಹ್ಮಣರು ಹಾಗೂ ಬನಿಯಾ ಟ್ರೇಡರ್ಗಳಾಗಿದ್ದರು. ಇವರೇ ಮುಂದೆ ಬೋಹ್ರಾಗಳಾದರು. ಇಲ್ಲೆಲ್ಲ ಬೋಹ್ರಾ ಸಮುದಾಯದ ರೀತಿ ರಿವಾಜು ಹಾಗೂ ಆಚರಣೆಗಳು ನಿಧಾನವಾಗಿ ಹಬ್ಬತೊಡಗಿದಂತೆ ಮುಂದಿನ ಐದೇ ವರ್ಷಗಳಲ್ಲಿ ಇಲ್ಲಿ ಇವರ ಸಮುದಾಯದ ವ್ಯಕ್ತಿಯಾದ ಯೂಸುಫ್ ಬಿನ್ ಸುಲೈಮಾನ್ ನಜ್ಜುದ್ದೀನ್ ಎಂಬುವವನು ಯಮನ್ಗೆ ಬರುತ್ತಾನೆ. ಜಾಣನಾಗಿದ್ದ ಈತ ಇಲ್ಲಿದ್ದ ಇಪ್ಪತ್ತ ಮೂರನೇ ದಾಯಿ ಅಲ್ಲತ್ ಮುತ್ಲಕ್ ಎಂಬುವವರ ಬಳಿ ತನ್ನ ವ್ಯಾಸಂಗ ಮುಂದುವರಿಸಿದ. ಮುಂದೆ ಇವನನ್ನೇ ಬೋಹ್ರಾದ ಇಪ್ಪತ್ತ ನಾಲ್ಕನೇ ನಾಯಕನೆಂದು ಅವರು ಘೋಷಣೆ ಮಾಡಿದ್ರು. ಈ ಮೂಲಕವಾಗಿ ಭಾರತೀಯ ಮೂಲದ ವ್ಯಕ್ತಿಯೊಬ್ಬನಿಗೆ ಇದೇ ಮೊದಲ ಸಲ ವಿದೇಶದಲ್ಲಿ ಬೋಹ್ರಾ ಮುಸಲ್ಮಾನರ ಪ್ರತಿನಿಧಿ ಅಥವಾ ನಾಯಕನಾಗುವ ಸ್ಥಾನ ಲಭ್ಯವಾಗಿತ್ತು. ಇವನ ನಂತರ ಬಂದ ಉಳಿದ ಇಪ್ಪತ್ತ ಐದನೇ ಉತ್ತರಾಧಿಕಾರಿ ಸಹ ಭಾರತದವರೇ ಆಗಿದ್ದರು. ಮುಂದೆ ಇಪ್ಪತ್ತಾರನೇ ಉತ್ತರಾಧಿಕಾರಿಯಾದ ದಾವೂದ್ ಬಿನ್ ಕುತ್ಬುಷಾ ಇದರ ನಾಯಕನಾದ. ಇವನು ಸಹ ಭಾರತದವನೇ ಆಗಿದ್ದ. ಇವರು ಅಧಿಕಾರವನ್ನ ಯಮನ್ನಿಂದ ಭಾರತಕ್ಕೆ ವರ್ಗಾಯಿಸಿದ್ರು. ಅಂದರೆ ಯಮನ್ನಿಂದ ಈಗ ಬೋಹ್ರಾ ಸಮುದಾಯದ ಮೂಲ ಬೇರು ಅಲ್ಲಿಂದ ಭಾರತಕ್ಕೆ ಬರಲು ಸಾಧ್ಯವಾಯಿತು. ಇದಾಗಿ ಮೂರು ವರ್ಷದ ಬಳಿಕ ಸುಲೈಮಾನ್ ಬಿನ್ ಹಸನ್ ಎಂಬಾತ ಮೊಘಲ್ ದೊರೆಯಾದ ಅಕ್ಬರ್ ಬಾದ್ಶಾನ ಆಸ್ಥಾನದಲ್ಲಿ ನಿಂತು ಯಮನ್ನಿಂದ ಈ ರೀತಿ ದಾಟಿ ಬಂದ ಸಮುದಾಯದ ಉತ್ತರಾಧಿಕಾರತ್ವವನ್ನ ತಪ್ಪೆಂದು ವಾದಿಸಿದ. ಆದರೆ ಭಾರತದಲ್ಲಿದ್ದ ದಾವೂದ್ ಬಿನ್ ಕುತ್ಬುಷಾನ ವಾದಕ್ಕೆ ಇಲ್ಲಿ ಗೆಲುವು ಲಭ್ಯವಾಗಿ ಅಕ್ಬರ್ ದೊರೆಯು ದಾವೂದ್ನ ಉತ್ತರಾಧಿಕಾರತ್ವವನ್ನೇ ಈ ನಿಟ್ಟಿನಲ್ಲಿ ಸರಿಯೆಂದು ವಾದಿಸಿದ.
ಮುಂದೆ ಇವನಿಂದಲೇ ಮುಂದುವರಿದ ಈ ಜನರೇ ದಾವೂದಿ ಬೋಹ್ರಾಗಳೆಂದು ಪ್ರಖ್ಯಾತಿ ಪಡೆದು ಇಲ್ಲಿ ಮುಂದುವರೆದರೆಂಬ ನಂಬಿಕೆ ಹಾಗೂ ಪ್ರತೀತಿ ಇದೆ. ಇದೇ ಬೋಹ್ರಾ ಸಮುದಾಯದವರಿಗೆ ಭಾರತ ಹೇಗೆ ತಮ್ಮ ಮುಖ್ಯ ಧಾರ್ಮಿಕ ಕೇಂದ್ರವಾಯಿತೆಂಬುದರ ಹಿಂದಿನ ಸವಿಸ್ತಾರವಾದ ಹಿನ್ನೆಲೆ. ಇವತ್ತು ವಿಶ್ವದ ನಲವತ್ತು ವಿವಿಧ ದೇಶಗಳಲ್ಲಿ ಇವರು ಇದ್ರೂ ಸಹ ಭಾರತವೇ ಇವರ ಬಿಗ್ಗೆಸ್ಟ್ ಪವರ್ ಹಬ್ ಆಗಿದೆ. ಇಲ್ಲಿಯ ಮುಂಬೈ ಇವರ ಮುಖ್ಯ ಕೇಂದ್ರವಾಗಿದ್ದು, ಇಂದು ಸೈಯದ್ನ ಮುಫದ್ದಾಲ್ ಸೈಫುದ್ದೀನ್ ಎಂಬುವರಿಂದ ಈ ಲೆಗೆಸಿ ಇವತ್ತಿಗೂ ಸಹ ಮುಂದುವರೆದುಕೊಂಡೇ ಬಂದಿದೆ. ಈ ಬೋಹ್ರಾ ಸಮುದಾಯದ ಮುಸಲ್ಮಾನರ ಜೀವನ ಹಾಗೂ ಭಾರತದೊಂದಿಗೆ ಇವರ ಅವಿನಾಭಾವ ಸಂಬಂಧದ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.